ಹಾಯ್ ನಮಸ್ಕಾರ ಎಲ್ಲರಿಗೂ ವಿವಿಧ ಆಲ್ ಇನ್ ಒನ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ದಿನನಿತ್ಯ ಮನೆ ಮುಂದೆ ಹಾಕುವಂಥ ಫೈವ್ ಇಂಟು ತ್ರೀ ರಂಗೋಲಿ ಇದು ತುಂಬ ಸರಳವಾದಂಥ ರಂಗೋಲಿ ದಯವಿಟ್ಟು ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಏಕೆಂದರೆ ತುಂಬ ಚಿಕ್ಕ ವೀಡಿಯೋ ಇದೆ ಇದು ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಶೇರ್ ಮಾಡಿ ಕಮೆಂಟ್ಸ್ ಮಾಡಿ ಧನ್ಯವಾದಗಳು